Hi, welcome back to my YouTube channel. So ಇವತ್ತಿನ ವಿಶೇಷ ಏನಂತಂದರೆ, ಸೊ ನಿಮಗೆ ಕಿಚನ್ ಐಟಮ್ಸಲ್ಲಿ ಯಾವ್ಯಾವ ಥರ ಐಟಮ್ಸ್ ಇಟ್ಕೊಂಡ್ರೆ it is good ಅನ್ನೋದ್ರ ಬಗ್ಗೆ ನಾನೊಂದು ಸ್ಮಾಲ್ ವಿಡಿಯೋ ಮಾಡಿದ್ದೀನಿ. ಸೊ because ಅಡುಗೆ ಮನೆಯೇ ಎಲ್ಲ ಐಟಮ್ಸು ಚೆನ್ನಾಗಿರೋದು ಇಟ್ಕೊಳ್ಬೇಕು, ಹಾಗೇ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಸೊ ಮೊದಲಿಗೆ ನಾವು ಯೂಸ್ ಮಾಡೋ ತವ, ಎಂಚು ಯಾವ ರೀತಿ ಇರಬೇಕು ಅಥವಾ ಪಾತ್ರೆಗಳು ಯಾವ ರೀತಿ ಇರಬೇಕು ಅಂತ let's see. Usually ನಾವು ಕೋಟಿಂಗ್ ಅಂದರೆ ಸೆರಾಮಿಕ್ ಕೋಟಿಂಗ್ ಅಥವಾ Non stick ಟೆಫ್ಲಾನ್ ಕೋಟಿಂಗ್ಸ್ ಈ ಥರ ಎಲ್ಲ ಬರುತ್ತೆ. ಜಾಸ್ತಿ ನಾವು ಯೂಸ್ ಮಾಡೋದು Non stick ತವ ಯೂಸ್ ಮಾಡ್ತೀವಿ ಅಥವಾ Non stick ದೋಸೆ ತವ ಅಥವಾ ಪಾತ್ರೆಗಳೆಲ್ಲ ಯೂಸ್ ಮಾಡ್ತೀವಿ. Because ನಾವೇನು ಯೋಚನೆ ಮಾಡ್ತಾ ಇರ್ತೀವಿ, ಅಡುಗೆ ಮಾಡೋದು ಸುಲಭ ಆಗಲಿ, ತಳ ಎಲ್ಲ ಅಂಟಬಾರ್ದು, ಹಿಡ್ಕೋಬಾರ್ದು, ಕಷ್ಟ ಆಗುತ್ತೆ ಅನ್ನೋ ಆ್ಯಂಗಲಲ್ಲಿ ನಾವು ಯೋಚನೆ ಮಾಡಿಬಿಟ್ಟು ನಾವು Non stick ಪಾತ್ರೆಗಳನ್ನು ತಗೊಳ್ತೀವಿ. ಬಟ್ ಅದೇನಾಗುತ್ತೆ, ಆ ಕೋಟಿಂಗ್ ಹೋಗ್ತಾ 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 ಅರ್ಧಂಬರ್ಧ ಎಲ್ಲ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆಗ ನಮ್ಮ ಅಡುಗೆ ಏನು ಮಾಡ್ತೀವಿ ಅದ್ರ ಜೊತೆ ಮಿಕ್ಸ್ ಆದಾಗ ಇಟ್ ಅದೇನು ನಮ್ಮ ಊಟದಲ್ಲಿ ಮಿಕ್ಸ್ ಆಗುತ್ತೆ. ಆವಾಗ ನಾವು ತಿಂದಾಗ ರಿಯಾಕ್ಟ್ ಆಗುತ್ತೆ ಬಾಡಿಗೆ. ಹಾಗಾಗಿ ಯಾವತ್ತೂ ಅಷ್ಟೇ ಕೋಟಿಂಗ್ ಇರುತ್ತಲ್ಲ, ಅದನ್ನು ನೀವು ಅಂದರೆ Non stick ತವ ಬಗ್ಗೆ ಹೇಳ್ತಿದ್ದೀನಿ, ಆ ರೀತಿ ಪಾತ್ರೆಗಳನ್ನ ಯೂಸ್ ಮಾಡಬಾರ್ದು. ಸೊ ನಾನಿಲ್ಲಿ ತೋರಿಸ್ತಿದ್ದೀನಿ ನೋಡಿ, ಕಬ್ಬಿಣದ್ದು. ಸೊ ಪ್ಯೂರ್ ಅಲ್ಯೂಮಿನಿಯಂ ಅಥವಾ ಕಬ್ಬಿಣದ್ದು ಏನು ಬರುತ್ತೆ ಹೆಂಚುಗಳು, ಈ ರೀತಿದು ಯೂಸ್ ಮಾಡಬೇಕು. Non stick ಪಾತ್ರೆಗಳಿಗೆ ಬಳಸುವಂತಹ ಕೋಟಿಂಗ್ಗಳನ್ನು ಈ ಅಲ್ಯೂಮಿನಿಯಂ ಅಥವಾ ಕಬ್ಬಿಣದ ಪಾತ್ರೆಗಳಲ್ಲಿ ಅವರು ಬಳಸಿರಲ್ಲ. ಹಾಗಾಗಿ ಇದು ತುಂಬ ಸುರಕ್ಷಿತ ಆ್ಯಂಡ್ it is safe. ನಾವು ಅಡುಗೆ ಮಾಡುವಾಗ ತುಂಬ ಒಳ್ಳೆಯದು. ಆದ್ದರಿಂದ ಈ ರೀತಿ ನೀವು ಪಾತ್ರೆಗಳನ್ನು, ಹೆಂಚುಗಳನ್ನು ಯೂಸ್ ಮಾಡಬೇಕಾಗುತ್ತೆ. Because Non stick ತವ ನಾವು ಏನು ಮಾಡ್ತಾಯಿರ್ತೀವಿ, ಫಾರ್ ಎಕ್ಸಾಂಪಲ್ ಇವಾಗ ದೋಸೆ ಮಾಡಿರ್ತೀವಿ ಅಂದ್ಕೊಳ್ಳಿ. ಸೊ Non stick ತವನಲ್ಲಿ ಮಾಡಿರ್ತೀವ ಮಾಡಿರ್ತೀವಿ ತಳ ಅಂಟಲ್ಲ. ಸೊ ಆ ದೋಸೆ ಏನಿರುತ್ತೆ ನಾವು ತೆಗೆದಾಗ ಪ್ರತಿ ಸಲ ಸ್ಟಾರ್ಟಿಂಗಲ್ಲಿ ಚೆನ್ನಾಗಿರುತ್ತೆ, ಹೋಗ್ತಾ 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 ಸ್ಲೋಲಿ ಒಂದು ಟೂ ಮಂತ್ಸ್ ತ್ರೀ ಮಂತ್ಸ್ ಆಗ್ತಾ ಆಗ್ತಾ ನಿಮ್ಮದು Non stick ತವ ಏನಿರುತ್ತೆ ಫುಲ್ ಬ್ಲ್ಯಾಕ್ ಅಥವಾ ಏನು ಕಲರ್ ಇರುತ್ತೆ ಅದು ಬಿಡ್ತಾ ಬಂದಿರುತ್ತೆ, ನೋಡಿರ್ತೀರ. ಸೊ ಅದು ಕೋಟಿಂಗ್ ಸೀಲ್ ಏನು ಸೀಲಿಂಗ್ ಏನಾಗಿರುತ್ತೆ, ಕೋಟಿಂಗ್ ಓಪನ್ ಆಗ್ತಾ ಇರುತ್ತೆ slowly. It is like slow poison ಥರ ನಮಗೆ ಗೊತ್ತಿಲ್ದಿರ ನಾವು ತಿನ್ನೋ ಪದಾರ್ಥಗಳಲ್ಲಿ ಅದು ಮಿಕ್ಸ್ ಆಗ್ತಾ ಹೋಗ್ತಾ ಇರುತ್ತೆ. ಹಾಗಾಗಿ ನೀವು ಅಡುಗೆ ಮನೆಗಳಲ್ಲಿ ನಾನ್ ಸ್ಟಿಕ್ನ ಬಳಸೋದಕ್ಕೆ ಹೋಗಬೇಡಿ. ಅದು ಹೆಂಚಾಗಿರಲಿ, ಪಾತ್ರೆ ಆಗಿರಲಿ, ನಿಮ್ಮ ಆರೋಗ್ಯದ ದೃಷ್ಟಿಯಿಂದ ನಾನ್ ಏನು ಈ ರೀತಿ ಬಳಸಿ. ನಾನ್ ಸ್ಟಿಕ್ಗಳು ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ, ಅಡುಗೆ ಮಾಡುವಾಗ ತುಂಬ ಚೆನ್ನಾಗಿರುತ್ತೆ, ತಳ ಹಿಡಿಯಲ್ಲ, ಎಷ್ಟು ಚೆನ್ನಾಗಿದೆ ಅಂತ ಅನಿಸುತ್ತೆ. ಆ ರೀತಿ ಮಾಡಬೇಡಿ. ಇವಾಗ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ದೋಸೆ ಚಪಾತಿ ಹೆಂಚೆಲ್ಲ ಬಂದರೆ ಈ ರೀತಿದು ಬಳಸಿ. ಯಾಕಂತಂದರೆ ಹೆಂಚು ನೋಡಿ ಎಷ್ಟು ಕ್ವಾಲಿಟಿನೂ ಅಷ್ಟೇ ತುಂಬ ಗಟ್ಟಿ. ಇದು ಯಾವುದೇ ಪ್ರಮೋಷ್ನಲ್ ವೀಡಿಯೋ ಆ ಥರ ಎಲ್ಲ ಏನೂ ಇಲ್ಲ. ಇದನ್ನು ನಮ್ಮ ಮನೆಗೆ ತಗೋಬೇಕು ಅಂತ ಇದನ್ನು ಹುಡುಕಿ, ಹಾಗಾಗಿ ನಾವು ಇದೊಂದು ವಿಡಿಯೋ ಮಾಡಬೇಕು ಅಂತ ಅನಿಸಿ ಮಾಡ್ತಾ ಇರೋದು. ಸೊ ನೀವು ನೋಡ್ತಾ ಇದ್ದೀರಾ ಎಷ್ಟು ಗಟ್ಟಿ ಇದೆ. ಆ್ಯಂಡ್ ಇದರಲ್ಲಿ ತಳ ಅಂಟಿದ್ರು ಬಿಟ್ರು ನಾವು ಇದನ್ನೇ ತಗೊಳ್ಳೋದು, because ಇದು ಕಬ್ಬಿಣದ್ರಿಂದ ಮಾಡಿರ್ತಾರೆ ಆ್ಯಂಡ್ ಪ್ಯೂರ್, ಯಾವುದೇ ರೀತಿ ಕೋಟಿಂಗ್ ಇರಲ್ಲ. ಇನ್ನು ಪಡ್ಡು ಇದೆಲ್ಲ ಮಾಡೋದಕ್ಕೆ ನೋಡಿ, ಇದು ಕೋಟಿಂಗ್ ಅಂದರೆ Non stick ತವ, ಇದು ತುಂಬ ಲೈಟಾಗಿರುತ್ತೆ. ಏನು ಪಡ್ಡು ಎಲ್ಲ ಹಾಕಿದಾಗ ತಳ ಅಂಟೋದೇ ಇಲ್ಲ, ಈಸಿಲಿ ಬಂದುಬಿಡುತ್ತೆ. ಚಪಾತಿ ಎಲ್ಲ ಹಾಗೆ ಬರುತ್ತೆ, ದೋಸೆ ಅಂಚಲ್ಲಿ, ಚಪಾತಿ ಅಂಚಲ್ಲಿ ಆ್ಯಂಡ್ ಪಡ್ಡು ಅಂಚಲೆಲ್ಲ ನಾನ್ ಸ್ಟಿಕ್ ಇದ್ದಾಗ ಈಸಿಲಿ ಬಂದ್ಬಿಡುತ್ತೆ. ಬಟ್ ಇದಕ್ಕೂ ಅಷ್ಟೇ ನಿಮಗೆ ಪಡ್ಡು ತಟ್ಟೆಗೂ ಎಲ್ಲ ಕಬ್ಬಿಣದ್ದೇ ಬರುತ್ತೆ. ನಾನು ತೋರಿಸ್ತೀನಿ ನೋಡಿ. ನೆಕ್ಸ್ಟ್ ಈಗ ಏನು ತೋರಿಸ್ತೀನಿ ಅದೆಲ್ಲನೂ ನಿಮಗೆ ನಾನ್ ಸ್ಟಿಕ್ಕೇ ಬರುತ್ತೆ. ಆ್ಯಂಡ್ ಕೆಲವೊಂದು ಸತಿ ನೆಕ್ಸ್ಟಿಗೆ ತೋರಿಸ್ತಿರೋದು ತಾಮ್ರದ ಪಾತ್ರೆಗಳು. ಇದರಲ್ಲಿ ನೀರು ಕುಡಿದ್ರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಅಂತಾರೆ. ಸೊ ನಾರ್ಮಲ್ ನಾವು ಏನು ಯೂಸ್ ಮಾಡ್ತೀವಿ ವಾಟರ್ ಸ್ಟೋರೇಜ್ಗೆ, ಅದಕ್ಕಿಂತ ಈ ರೀತಿ ತಾಮ್ರದ ಪಾತ್ರೆಗಳಲ್ಲಿ ನೀರನ್ನು ಹಾಕಿ ನಾವು ಕುಡಿದಾಗ ಬಾಡಿಗೆ ಅದು ತಾಮ್ರದ ಅಂಶ ಸೇರಿದಾಗ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಳೆ ಕಾಲದಲ್ಲೆಲ್ಲ ಈಗಲೂ ಅಷ್ಟೇ ತುಂಬ ಜನ ಇದನ್ನು ಬಳಸ್ತಾರೆ. ಹಾಗಾಗಿ ತುಂಬ ಅಂಗಡಿಗಳೆಲ್ಲ ಇದಿರುತ್ತೆ, ಸ್ವಲ್ಪ ಪ್ರೈಸ್ ಜಾಸ್ತಿ ಇರುತ್ತೆ. ಸೊ ತಾಮ್ರದ ಪಾತ್ರೆಗಳಲ್ಲಿ ನೀರು ಕುಡಿದ್ರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಸೊ ಹಾಗಾಗಿ ಕೆಲವೊಂದು ಏನೇನಿದೆ Non stick ತವನ ಅದನ್ನು ಬಿಡಿ, ತಾಮ್ರದ್ದು ನಡೆಯುತ್ತೆ. ಬಟ್ ಮೇಯ್ನ್ ಅಂದರೆ Non stick ಹಂಚು ಅವನ್ನೆಲ್ಲ ಬಳಸೋಕೆ ಹೋಗ್ಬಾರ್ದು ಆ ಪಾತ್ರೆನ. ಆ್ಯಂಡ್ ಈಗ ಹೇಳ್ತಿರೋದು ಇದೊಂದು ತುಂಬ ಇಂಪಾರ್ಟೆಂಟ್ ಥಿಂಗ್. ಇದೂ ಅಷ್ಟೇ, ನಾವು ಯಾವ ರೀತಿ ತರಕಾರಿ ಕಟ್ಕೊಳ್ಳ ಕಟ್ ಮಾಡೋದಕ್ಕೆ ಯೂಸ್ ಮಾಡ್ತೀವಿ ಅಂದರೆ ಚಾಪ್ ಮಾಡೋದಕ್ಕೆ ಬೋರ್ಡ್ಗಳೆಲ್ಲ ಏನು ಯೂಸ್ ಮಾಡ್ತೀವಿ ಅದು ತುಂಬ ಮ್ಯಾಟ್ರ್ ಆಗುತ್ತೆ. ಸೊ ಈ ಕೆಲ್ ಈಗ ಜಾಸ್ತಿ ಜನ ಪ್ಲಾಸ್ಟಿಕ್ ಬಳಸ್ತಾರೆ. ಈ sky blue colour, pink colour ಎಲ್ಲ ಇದೆ ಅಲ್ಲ, ಇದೆಲ್ಲ ಪ್ಲಾಸ್ಟಿಕ್ ಇದು ಬೋರ್ಡ್ಗಳು. ಈ ಪ್ಲಾಸ್ಟಿಕ್ ಬೋರ್ಡ್ಗಳೆಲ್ಲ ಮಾಡಿದಾಗ ತರಕಾರಿ ಕಟ್ ಮಾಡಿದಾಗ ಪ್ಲಾಸ್ಟಿಕ್ಕು ಮೈನ್ ಮೈನ್ಯೂಟ್ ಮೈನ್ಯೂಟಾಗಿ ಕಟ್ಟಾಗಿ ತರಕಾರಿ ಜೊತೆ ಸೇರಿಕೊಳ್ಳುತ್ತೆ. ಈ ರೀತಿ ಪ್ಲಾಸ್ಟಿಕ್ ಅಥವಾ ರಬ್ಬರ್ ಬೋರ್ಡ್ಗಳೇನು ಬರುತ್ತೆ ಇದನ್ನು ಬಳಸೋದಕ್ಕೆ ಹೋಗಲೇಬೇಡಿ. ಹಂಡ್ರೆಡ್ ಪರ್ಸೆಂಟ್ ಈ ಥರ ಇದ್ದರೆ ಈಗಲೇ ತೆಗ್ದು ಎತ್ತಿಟ್ಬಿಡಿ ಮನೆಯಿಂದ, ಇದನ್ನು ಬಳಸೋದಕ್ಕೆ ಹೋಗಬೇಡಿ. ವೇಸ್ಟ್ ಆದರೆ ಆಗಲಿ, ಬೇರೆ ಏನಕ್ಕಾದರೂ ಉಪಯೋಗ ಮಾಡ್ಕೊಳ್ಳಿ ಬೇಕಿದ್ರೆ. ಬಟ್ ತರಕಾರಿ ಅಡುಗೆ ಮನೆಯಲ್ಲಿ ತರಕಾರಿ ಕಟ್ ಮಾಡೋದಕ್ಕೆಲ್ಲ ಬಳಸಲೇ ಮಾಡಿ ಬಳಸಲೇಬೇಡಿ. ಈ ಪ್ಲಾಸ್ಟಿಕ್ದು ಇದೆಲ್ಲ ಯೂಸ್ ಮಾಡಲೇಬೇಡಿ. ಇನ್ನು ಮರದ್ದು ಸೇಫಾ ಅಂತಂದರೆ ಮರದ್ದು ಅಷ್ಟೇ ನಿಮಗೆ ಒಂಥರ ಫಂಗಸ್ ಹಿಡಿದ್ಬಿಡುತ್ತೆ, ರಸ್ಟ್ ಕೂತ್ ಕೂತಂಗೆ ಆಗ್ಬಿಡುತ್ತೆ. ಸ್ಟಾರ್ಟಿಂಗ್ ಚೆನ್ನಾಗಿರುತ್ತೆ, ಇಲ್ಲಿ ಹೋಗ್ತಾ ಹೋಗ್ತಾ ಫಂಗಸ್ ಬಂದಂಗೆ ಹಸಿರೆಲ್ಲ ಕಟ್ಟಿಬಿಡುತ್ತೆ. ಆ್ಯಂಡ್ ಅದರಲ್ಲೂ ಎರಡು ಥರ ಕ್ವಾಲಿಟಿ ಬರುತ್ತೆ, ಎರಡು ಮೂರು ಥರ ಕ್ವಾಲಿಟಿ ಬರುತ್ತೆ. ಸೊ ಸೀಶಮ್ ವುಡ್ ಅಥವಾ ನೀಮ್ ವುಡ್ ತುಂಬ ಸ್ವಲ್ಪ ಕೆಲವೊಂದು ಮರಗಳಿರುತ್ತೆ, ಅದರಲ್ಲೆಲ್ಲ ಆ ರೀತಿ ಆಗಲ್ಲ. ನಾರ್ಮಲ್ ವುಡ್ಡಲ್ಲಿ ಏನಾಗುತ್ತೆ, ಅದು ಬಿಳ್ಚ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ, ಪೌಡ್ರ್ ಬಂದಂಗೆ ಉದುರ್ಬಿಡುತ್ತೆ. ಸೊ ಹಾಗಾಗಿ ವುಡ್ದು ನೋಡೋಂಗಿದ್ರೆ ತಗೊಳಂಗಿದ್ರೆ ನೀವು ಯಾವ ರೀತಿ ವುಡ್ ಟೈಪ್ ಇದೆ ಅನ್ನೋದ್ರ ಮೇಲ್ಗಡೆ ನೀವು ಚಾಪಿಂಗ್ ಬೋರ್ಡ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಪ್ಲಾಸ್ಟಿಕ್ ರಬ್ಬರ್ ಅಂತೂ ನೋ. ಸೊ ಮೇಯ್ನ್ ತುಂಬ ಸೇಫ್ ಅಂತಂದರೆ ನೀವು ಯಾವ ರೀತಿ ಬಳಸಬೇಕು ಅಂತಂದರೆ ಸ್ಟೀಲ್ದು ಅಥವಾ ಅದರಲ್ಲೂ ಕಬ್ಬಿಣದ್ದು ಅಥವಾ ಪ್ಯೂರ್ ಸ್ಟೀಲ್ದು ಬರುತ್ತೆ. ಈ ರೀತಿ ನೀವು ಬೋರ್ಡ್ಗಳನ್ನು ಬಳಸಬೇಕಾಗತ್ತೆ. ಸೊ ಆ ಥರದ್ದು ಬಳಸಿದ್ರೆ ತುಂಬ ಸೇಫು. ಆವಾಗ ನಿಮಗೆ ವುಡ್ ಥರ ಬಿಳ್ಚ್ಕೊಳ್ಳೋದು ಅಥವಾ ಏನು ಫಂಗಸ್ ಆ ಥರ ಎಲ್ಲ ಕಟ್ಟೋದು ಅಥವಾ ರಬ್ಬರೆಲ್ಲ ಪ್ಲಾಸ್ಟಿಕ್ ಇದೆ ಅದರಿಂದ ಬರೋದು ಆ ಥರ ಎಲ್ಲ ಏನೂ ಆಗಲ್ಲ. ಸೊ ಆ ರೀತಿಯಾದಂತಹ ಸ್ಟೀಲ್ ಬೋರ್ಡ್ಗಳನ್ನ ನೀವು ವೆಜಿಟೇಬಲ್ ಕಟ್ಟಿಂಗಿಗೆ ಯೂಸ್ ಮಾಡಿ. ಇದೊಂದು ಮೇಯ್ನ್ ಥಿಂಗ್. ಸೊ ನಾನು ಇದೊಂದನ್ನು ಹೇಳಲೇಬೇಕು ಅಂತ ಇದೊಂದು ರೆಕಾರ್ಡ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಕೆಲವೊಂದು ಅಡುಗೆ ಮನೆಗೆ ಯೂಸ್ಫುಲ್ ಆದಂತಹ ಕೆಲವೊಂದು ಕ್ಯೂಟ್ ಕ್ಯೂಟ್ ಥಿಂಗ್ಸ್ ನನಗೆ ಕಾಣಿಸ್ತು. ಇದೊಂದು ಪೆಪ್ಪರ್ ಸ್ಪ್ರೇ ಮಾಡ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ. ಸೊ ಇದೊಂದು ನನಗೆ ಕಾಣಿಸ್ತು, that is why ಇದೊಂದು ರೆಕಾರ್ಡ್ ಮಾಡ್ಕೊಂಡಿದ್ದೀನಿ. ತುಂಬ ಕ್ಯೂಟಾಗಿದೆ ಕಲರ್ ಆಲ್ಸೋ.
ಚೆನ್ನಾಗಿತ್ತು and price also worth. Next ತರಕಾರಿ ಎಲ್ಲ ಕಟ್ ಮಾಡ್ಕೊಳ್ಳೋದಕ್ಕೆ ತುಂಬ ಕಷ್ಟ ಆಗುತ್ತೆ, ಟೈಮ್ ಸಾಕಾಗಲ್ಲ ಅಂತಂದರೆ ಈ ಥರ ನಿಮಗೆ ಚಾಪರ್ ಇದೆ, ವೆಜಿಟೇಬಲ್ ವೆಜಿಟೇಬಲ್ ಚಾಪರು. ಇದರಲ್ಲಿ ತುಂಬ ಡಿಫ್ರೆಂಟ್ ಸೈಜಸ್ ಇತ್ತು. ಸ್ಕೈ ಬ್ಲೂ ಕಲರ್ ಆಗಿರ್ಬೋದು, ಬೇರೆ ಬೇರೆ ಕಲರ್ಸು ಇದೆ ಆ್ಯಂಡ್ ಡಿಫ್ರೆಂಟ್ ಡಿಸೈನ್ಸ್ ಎಲ್ಲ ಇತ್ತು. ವೆಜಿಟೇಬಲ್ ಚಾಪರ್ ನೀವೊಂದು ಆನಿಯನ್ ಕಟ್ ಮಾಡುವಾಗ ಅಥವಾ ಟೊಮೊಟೊ ಏನಾದರೂ ಕಟ್ ಮಾಡ್ಕೊಳ್ಳೋಕ್ಕೆ ತುಂಬ ಕಷ್ಟ ಆಗುತ್ತೆ, ಟೈಮ್ ಹಿಡಿಯುತ್ತೆ ಅಡುಗೆ ಮಾಡುವಾಗ ಅಂದಾಗ ಜಸ್ಟ್ ಇದ್ರ ಕ್ಯಾಪ್ ತೆಗೆದು ಇದ್ರೊಳಗಡೆ ಹಾಕಿ ಈಸಿಲಿ ಕ್ವಿಕ್ಕಾಗಿ ಒಂದು ಐದು ನಿಮಿಷ ಜಸ್ಟ್ ಹಿಂಗೆ ಪ್ರೆಸ್ ಮಾಡ್ತಾ ಇದ್ದಾಗನೇ ಎಲ್ಲ ಕಟ್ ಆಗಿಬಿಡುತ್ತೆ. So this is vegetable chopper. ನೀವೇನಾದರೂ ಹೋದಾಗ ಅಥವಾ ಆನ್ಲೈನಲ್ಲಿ ಲಿಂಕ್ಸ್ ಎಲ್ಲ ಬೇಕಿದ್ರೆ ಕಮೆಂಟಲ್ಲಿ ತಿಳಿಸಿ, ನಾನು ಆನ್ಲೈನ್ ಲಿಂಕ್ ಶೇರ್ ಮಾಡ್ತೀನಿ. ಅಥವಾ ನೀವು ಆಚೆ ಹೋದಾಗ್ಲೂ ಈ ಥರದ್ದೆಲ್ಲ ಸಿಗುತ್ತೆ, ನೀವು ತೊಗೋಬಹುದು. ಅಥವಾ ಇಲ್ಲ ಆನ್ಲೈನ್ ಶಾಪಿಂಗ್ದು ಲಿಂಕ್ ಬೇಕಂತಂದರೆ ನಾನು ಸೆಂಡ್ ಮಾಡ್ತೀನಿ, ಕಮೆಂಟಲ್ಲಿ ತಿಳಿಸಿ ಲಿಂಕ್ ಬೇಕಿದ್ದರೆ. ಆ್ಯಂಡ್ ಈ ರೀತಿ ಕೆಲವೊಂದು ಅಡುಗೆ ಮನೆ ಐಟಮ್ಗಳು ತುಂಬ ಉಪಯುಕ್ತವಾಗಿರುತ್ತೆ, ನಿಮಗೆ ಟೈಮ್ನ ಸೇವ್ ಮಾಡುತ್ತೆ. ಆ್ಯಂಡ್ ಈ ರೀತಿ ಏನಾದರೂ ಕಪ್ ಕೇಕ್ಸ್ ಮೌಲ್ಡ್ಸ್ ಎಲ್ಲ ಸಿಗುತ್ತೆ. ನೀವೇನಾದರೂ ಮೌಲ್ಡ್ಸ್, ಕಪ್ ಕೇಕ್ಸ್, ಮಫಿನ್ಸ್ ಎಲ್ಲ ಮಾಡಬೇಕು ಅಂತಂದರೆ ಆ ರೀತಿ ಮೌಲ್ಡ್ಗಳು ಯೂಸ್ ಆಗುತ್ತೆ. ತುಂಬ ಕಡೆ ಸಿಗಲ್ಲ, ಆನ್ಲೈನಲ್ಲಿ ಸಿಕ್ಕುತ್ತದು. ಆ್ಯಂಡ್ ಇದೆಲ್ಲ ನಿಮಗೆ ಗೊತ್ತಿರುತ್ತೆ. ಇದೆಲ್ಲ ನಿಮಗೆ two in three in one use ಥರ ಅಕ್ಕಿ ತೊಳೆಯೋದಕ್ಕೆ, ತರಕಾರಿ ತೊಳೆಯೋದಕ್ಕೆ ಅಥವಾ ಏನಾದರೂ ಸೋಚೋದಕ್ಕೆ ತುಂಬ ಯೂಸ್ ಆಗುತ್ತೆ. ಆ್ಯಂಡ್ ಇದೆಲ್ಲ ಕೊಬ್ಬರಿ ತುರಿಯೋದಕ್ಕೆ ಸೈಡ್ ಸ್ಟ್ಯಾಂಡ್ ಥರ ಈ ಕಡೆ ಕೊಬ್ಬರಿ ಹಾಕಿ ನೀಟಾಗಿ ತುರ್ಕೊಳ್ಬಹುದು. ನೆಕ್ಸ್ಟ್ ಇಲ್ಲಿ ಟೀ ಸೋಚೋದೆಲ್ಲ ನೋಡಿ ಡಿಫ್ರೆಂಟ್ ಸೈಜಸಲ್ಲಿದೆ, because ಇದರಲ್ಲಿ ಟೂ ಇನ್ ಒನ್ ಥರ ನೀವು ಮಾಡ್ಕೊಳ್ಬಹುದು. ಸೊ ಇದನ್ನು ಅಷ್ಟೇ ತುಂಬ ಯೂಸ್ಫುಲ್. ದೊಡ್ಡ ದೊಡ್ಡದೆಲ್ಲ ಇದ್ದಾಗ ಅಕ್ಕಿ ತೊಳೆಯೋದಕ್ಕೆ ಜಾಲರ ಥರ ಯೂಸ್ ಮಾಡ್ಕೋಬಹುದು. ಸೊ ಈ ಎಲ್ಲ ಐಟಮ್ಸು ಸಣ್ಣ ಪುಟ್ಟದಾದ್ರೂ ತುಂಬ ಯೂಸ್ಫುಲ್ ಆಗಿರುತ್ತೆ. ಸೊ ಹಾಗಾಗಿ ನಾನು ಜಸ್ಟ್ ನಾನು ತೊಗೊಳ್ಬೇಕು ಅಂತಿದ್ನಲ್ಲ, ಹಾಗೆ ನಾನು ಇದನ್ನು ರೆಕಾರ್ಡ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ತಾಮ್ರದ್ದು ಬರೀ ನಿಮಗೆ ನೀರು ಕುಡಿಯೋದಕ್ಕಷ್ಟೇ ಅಲ್ಲ, ಕೆಲವೊಂದು ಈ ಥರ ಪಾತ್ರೆಗಳು ಬರುತ್ತೆ. ಸೊ ಇನ್ನೂ ಒಂದೊಂದು ತಾಮ್ರ ಇರಲ್ಲ, ಜಸ್ಟ್ ನಿಮಗೆ ಗೋಲ್ಡನ್ ಕಲರ್ ತಾಮ್ರದ ರೀತಿನೇ ಕಾಣೋ ಥರ ಒಂದು ಕೋಟಿಂಗ್ ಹಾಕಿರ್ತಾರೆ. ಸೊ ಅದನ್ನು ನೋಡಿಕೊಂಡು ಹುಷಾರಾಗಿ ತಗೊಳ್ಳಿ. ಸೊ ವಾಟರ್ ಬಾಟಲ್ಸ್ ಎಲ್ಲ ತಾಮ್ರದ್ದೇ ಬರುತ್ತೆ. ಆಚೆಗಡೆ ಹೋದಾಗ ತಾಮ್ರದ ವಾಟರ್ ಬಾಟಲ್ಸ್ ಎಲ್ಲ ನೀರು ಕುಡಿಯೋಕ್ಕೆ ಸ್ಟೋರೇಜ್ ಥರ ಬರುತ್ತೆ. ನೋ ಸೊ ನೋಡಿದ್ರಲ್ಲ ಯಾವ್ಯಾವ ಥರ ಡಿಫ್ರೆಂಟ್ ಡಿಫ್ರೆಂಟ್ ಎಲ್ಲ ನಿಮಗೆ ಕಾಣಿಸ್ತಿದೆ. ಇಂಡ್ ಇದೆಲ್ಲ ಊದ್ಬತ್ತಿ ಏನಾದರೂ ಇದ್ದರೆ ಸಿಕ್ಸೋದಕ್ಕೆ ತುಂಬ ಯೂನಿಕ್ ಆಗಿದೆ ಈ piece. So that is why ಇದೊಂದು ನಂಗೆ ಇಷ್ಟ ಆಯಿತು. ಆ್ಯಂಡ್ ಪೂಜೆ ಸಾಮಾನು ಎಲ್ಲ ಡಿಫ್ರೆಂಟ್ ಥಿಂಗ್ಸ್ ಇತ್ತು. ಆ್ಯಂಡ್ ಮನೇಲಿ ಮಿಕ್ಸಿ ಏನಾದರೂ ಕರೆಂಟ್ ಇಲ್ಲ ಅಂದಾಗ ನಾವೇ ಈ ರೀತಿ ಕುಟ್ಟೋದೆಲ್ಲ ತೊಗೊಂಡು ಇಟ್ಕೊಂಡ್ರೆ ಕರೆಂಟ್ ಇಲ್ಲ ಅಂದ್ರೂ ಕೈಯಲ್ಲೇ ಕುಟ್ಕೋಬೋದು. ಮುಂಚೆ ಎಲ್ಲ ಒಳಕಲ್ಲೆಲ್ಲ ಇರ್ತಾಯಿತ್ತು. ಸೊ ಹೀಗಾಗಿ ಮನೇಲಿ ಈ ರೀತಿ ಕುಟ್ಟೋದೆಲ್ಲ ಇಟ್ಕೊಂಡ್ರೆ ಯೂಸ್ಫುಲ್ ಆಗಿರುತ್ತೆ. ಆ್ಯಂಡ್ ಶಾವಿಗೆ ಒತ್ತೋದೂ ಅಷ್ಟೇ ಯುನೀಕ್ ಆಗಿತ್ತು, ತುಂಬ ಕ್ಯೂಟಾಗಿತ್ತು. ಇದು ಅಷ್ಟೇ ಶಾವಿಗೆ ಎಲ್ಲ ನೀವು ಮನೇಲೇ ಮಾಡ್ಕೊಳ್ತೀರಾ ಅಂತಂದರೆ ಈ ರೀತಿ ಒತ್ತು ಶಾವಿಗೆದು ಬರುತ್ತೆ. ಆ್ಯಂಡ್ ಸೊ ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ಯಾರಿಗೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಇನ್ನೂ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ಒನ್ ಮೋರ್ ಥಿಂಗ್, ಇದು ನೋಡಿ, ಇದು ಹಣ್ಣೆಲ್ಲ ಇಡೋದಕ್ಕೆ. ಸೊ ಗಾಳಿನೂ ಆಡಬೇಕು, ನೊಣನೂ ಎಲ್ಲ ಮುತ್ತಬಾರ್ದು ಅಂತಂದರೆ ಈ ರೀತಿ ಹಣ್ಣೆಲ್ಲ ಇಡೋದಕ್ಕೆ ಬುಟ್ಟಿ ತುಂಬ ಅಂದರೆ ಯೂಸ್ಫುಲ್ ಆಗುತ್ತೆ. ಸೊ ಈ ರೀತಿ ಡಿಫ್ರೆಂಟ್ ಥಿಂಗ್ಸ್ ಎಲ್ಲ ಇತ್ತು. ಸೊ ನೋಡಿದ್ರಲ್ಲ. ಆ್ಯಂಡ್ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಯಾವುದೇ ಒಂದು ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಏನಾದರೂ ತಿಳಿಸೋ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ನಿಮಗೆ ಈ ವಿಡಿಯೋ ನೋಡಿ ಏನೋ ಯೂಸ್ಫುಲ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ, ಯಾವುದು ಬಳಸಬೇಕು ಬಳಸಬಾರ್ದು ಅಂತ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you so much ವೀಕ್ಷಕರೇ.